Hi, hello, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಹಿಟ್ ಮಾಡಿ. ಸೊ that ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ಸ್ ಬಂದುಬಿಡುತ್ತೆ. ಸೊ ಆ ಥರ ಸ್ಕಿನ್ ಪ್ರಾಬ್ಲಮ್ ಇತ್ತು ಅಂತಂದರೆ ವಿಡಿಯೋನ ನೀವು ನೋಡಿ ನಿಮಗೆ ಆ ಟಿಪ್ಸ್ನ ಯೂಸ್ ಮಾಡಿ ಬೆನಿಫಿಟ್ಸ್ನ ಪಡ್ಕೋಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಫಸ್ಟ್ಲಿ ವಿಡಿಯೋ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ thank you, because like previous ವೀಡಿಯೋಸ್ಗಳು ತುಂಬ ಚೆನ್ನಾಗಿ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ like I got some good response as well. So ನಾನು ಅದಕ್ಕೋಸ್ಕರ thank you ಅಂತ ಹೇಳ್ತೀನಿ. ಏನೇ ಡೌಟ್ಸ್ ಇತ್ತು ಅಂತ ಅಂದರೆ, ಲೈಕ್ ನೀವು ನೋಡ್ತಾ ಇರೋ ವಿಡಿಯೋಗೆ ಡೌಟ್ ಇದ್ರೂ ಕಾಮೆಂಟ್ ಮಾಡಿ, ಅಥವಾ ಯಾವ ವಿಡಿಯೋ ಬೇಕು ನಿಮಗೆ ಅಂತ ಕಾಮೆಂಟ್ ಮಾಡಿದ್ರು ಬ್ಯೂಟಿ ಟಿಪ್ಸ್ ಬಗ್ಗೆ ನಾನು ಆ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಡೆಫಿನೆಟ್ಲಿ ಬರ್ತೀನಿ. ಇವತ್ತು ಬಂದು ಏನು ಟಿಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಲೈಕ್ ಚಳಿಗಾಲ. ಸೊ ಚಳಿಗಾಲದಿಂದ ನಮ್ಮ ಸ್ಕಿನ್ನ ಹೇಗೆ ಪ್ರಿವೆಂಟ್ ಮಾಡ್ಕೋಬೇಕು ಅಂದರೆ, ಚಳಿಗಾಲ ಬಂತು ಅಂದರೆ ಸಾಕು ಎಷ್ಟೊಂದು ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ, ಎಷ್ಟೊಂದು ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಆ ಸ್ಕಿನ್ ಪ್ರಾಬ್ಲಮ್ಸಿಂದ ನಾವು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಒಂದು ಒಂದು ನಾಲ್ಕು ಟಿಪ್ ಹೇಳ್ತೀನಿ. ಲೈಕ್ ಈ ನಾಲ್ಕು ಟಿಪ್ನ ನೀವು ಡೈಲಿ ಯೂಸ್ ಮಾಡ್ಕೊಂಡು ಬರ್ತೀರಾ ಅಂತಂದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ನಮ್ಮ ಸ್ಕಿನ್ನು ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ, ಅಂದರೆ ನಮ್ಮ ತ್ವಚೆ ಹಾಳಾಗಲ್ಲ ಅನ್ನೋ ಒಂದು ರೀಸನಿಗೆ ಈ ಟಿಪ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೋರ್ ಓವರ್ ನಮ್ಮ ಸ್ಕಿನ್ನು ಸೀಸನ್ ತಕ್ಕಂಗೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಅದ್ರ ತಕ್ಕಂಗೆ ನಾವು ನೀಟಾಗಿ ಅದನ್ನು ನೋಡಿಕೊಂಡ್ರೆ ನಮ್ಮ ತ್ವಚೆ ತ್ವಚೆ ನಮ್ಮ ತ್ವಚೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಮ್ಮ ಸ್ಕಿನ್ನು ಎಸ್ಪೆಷಲಿ ಡ್ರೈ ಸ್ಕಿನ್ ಅವರಿಗಂತೂ ತುಂಬ ಚಳಿಗಾಲದಲ್ಲಿ ಡ್ರೈ ಆಗೋ ಚಾನ್ಸಸ್ಗಳಿರುತ್ತೆ. ಸೊ ಅದಕ್ಕೆ ಏನು ಮಾಡಿ ಅಂತಂದರೆ, every one hour every one ಅವರ್ಗೆ ನೀವು ಒಂದು ಗ್ಲಾಸಲ್ಲಿ ನೀರು ಕುಡೀರಿ. ಸೊ ಎವ್ರಿ ಒನ್ ಅವರ್ಗೆ ಒಂದು ಗ್ಲಾಸಲ್ಲಿ ನೀವು ನೀರು ಕುಡಿಯೋದ್ರಿಂದ ಏನಾಗುತ್ತೆ, ನಮ್ಮ ಒಳಗಡೆ ನೀರು ಅಂಶ ಹೋಗೋದ್ರಿಂದ ನಮ್ಮ ಸ್ಕಿನ್ನು ಮಾಯ್ಶ್ಚರ್ ಆಗಿರುತ್ತೆ, ಡ್ರೈ ಡ್ರೈ ಆಗಲ್ಲ. ಸೊ ನೀವು ನೋಡ್ಬೋದು, ಇಲ್ಲೆಲ್ಲ ಡ್ರೈ ಡ್ರೈ ಆಗಿರುತ್ತೆ ಕೆಲವೊಬ್ಬರಿಗೆ, ಇಲ್ಲೆಲ್ಲ ಒಂಥರ ಹೆಂಗೆ ಅಂದರೆ ಸಿಪ್ಪೆ ಸಿಪ್ಪೆ ಥರ ಎಡಿಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. Why? Because ಅವರ ಬಾಡಿಯಲ್ಲಿ ಬೇಕಾದಷ್ಟು ವಾಟರ್ ಕಂಟೆಂಟ್ ಇರಲ್ಲ, ಹಾಗೆ ಆಯಿಲ್ ಕಂಟೆಂಟ್ ಇರಲ್ಲ ಅನ್ನೋ ಒಂದು ರೀಸನಿಗೆ. ಸೊ ನೀವು ನೋಡ್ಬೋದು, ಹಳ್ಳಿಗಳಲ್ಲಿ ನಿಮಗೆ ತೆಂಗಿನ ಮರ ಎಲ್ಲ ದೊಡ್ಡದಾಗಿ ಬೆಳೆದಿದೆ ಅಂತಂದರೆ ಒಂದು ಸೈಡ್ ರೆಡ್ ಆಗಿಬಿಟ್ಟಿರುತ್ತೆ. Why? Because this the reason. ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಹೆಂಗೆ ಇದಾಗುತ್ತೆ, ಅದಕ್ಕೂ ಸಹ ಹಾಗೆ ಆಗುತ್ತೆ. ಸೊ ಎವ್ರಿ ಒನ್ ಅವರ್ಗೆ ಒಂದು ಗ್ಲಾಸ್ ನೀರನ್ನ ಕುಡಿಲಿಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಿಮಗೆ ತ್ವಚೆ ತುಂಬ ಚೆನ್ನಾಗಿ ಏನಿರುತ್ತೆ ಹೊಳೆಯುತ್ತೆ ಹಾಗೂ ಮಾಯ್ಶ್ಚರ್ ಆಗಿರುತ್ತೆ. ಹಾಗೆ ಕೆಲವೊಬ್ಬರಿಗೆ ಎಂತ ಆಗುತ್ತೆ ಅಂತ ಅಂದರೆ, ತುಟಿ ನಿಮಗೆ ತುಟಿ ಏನಾಗುತ್ತೆ ತುಂಬ ಒಡ್ಕೊಳ್ಳುತ್ತೆ, ತುಂಬ ಒಡ್ಕೊಳ್ಳುತ್ತೆ. ಆ್ಯಂಡ್ ಆಲ್ಸೋ ಲೈಕ್ ನಿಮಗೆ ಲಿಪ್ ಬಾಮ್ಗಳು ಎಂತ ಅದು ವರ್ಕ್ ಆಗ್ತಾ ಇರಲ್ಲ. ಅವಾಗ ನೀವು ಏನು ಮಾಡಬೇಕು ಅಂತಂದರೆ, ಮನೇಲಿ ತುಪ್ಪ ಬಂದಿರುತ್ತೆ ಗೊತ್ತಾ, ತುಪ್ಪ ಎಲ್ಲರ ಮನೇಲಿ ಇರುತ್ತೆ. ಆ ತುಪ್ಪಕ್ಕೆ ಸ್ವಲ್ಪ ಸಕ್ಕರೆ ಸಕ್ಕರೆ ತುಪ್ಪ ಮತ್ತು ಸಕ್ಕರೆನ ಯೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಯೂಸ್ ಮಾಡಿ.
ಡೈಲಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಅದನ್ನು ನೀವು ನಿಮ್ಮ ಲಿಪ್ಸಿಗೆ ಹಾಕೋತೀರಾ ಅಂತಂದರೆ, ನೀವು ಚಳಿಗಾಲ ಅಂತಲ್ಲ ಯಾವುದೇ ಟೈಮಲ್ಲಾದ್ರೂ ನೀವು ಅದನ್ನು ಯೂಸ್ ಮಾಡಿದರೆ ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿ ನಿಮಗೆ ಲಿಪ್ಸ್ ಏನಾಗುತ್ತೆ ಮಾಯ್ಶ್ಚರ್ ಆಗಿರುತ್ತೆ, ಹಾಗೆ ಒಡ್ಕೊಳ್ಳಲ್ಲ, ಹಾಗೆ ಮತ್ತು ಏನೇ ಥರ ಏನದು ಲೈಕ್ ಕಪ್ಪಾಗೋದು ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಸೊ I definitely suggest ತುಪ್ಪಕ್ಕೆ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ನೀವು ತುಟಿಗೆ ಹಚ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಟಿಪ್ಪು ಚಳಿಗಾಲದಲ್ಲಿ ನಿಮಗೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ಆ್ಯಂಡ್ ಮೂರನೇ ಟಿಪ್ ಬಂದುಬಿಟ್ಟು ಗೈಸ್, ನಮ್ಮ ಕೈ ಮತ್ತು ಮುಖ ಎಲ್ಲ ಎಂತ ಆಗುತ್ತೆ, ಒಡ್ಕೊಳ್ತಾ ಇರುತ್ತೆ. ಅದಕ್ಕೆ ಇನ್ನರ್ಗೆ ನಾನು ಹೇಳ್ದಂಗೆ ನೀರು ಕುಡಿತಾ ಇರಬೇಕು. ಸೊ ಔಟರ್ ಬಾಡಿಗೆ ನೀವು ಏನು ಮಾಡಬೇಕು ಅಂತಂದರೆ, ಎಲ್ಲರ ಮನೇಲೂ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ, ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿ. ಸೊ ಕೊಬ್ಬರಿ ಎಣ್ಣೆ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಸ್ಕಿನ್ನು ಬಾಡಿ ಲೋಷನ್ಸ್ನ ಕೇಳಲ್ಲ. ಚಳಿಗಾಲದಲ್ಲಿ ಆ್ಯಕ್ಚುಲಿ ನೀವು ಬಾಡಿ ಲೋಷನ್ಸ್ನ ತುಂಬ ಹಾಕಬೇಕಾಗಿರುತ್ತೆ, ಬಟ್ ಎಲ್ಲರೂ ಅದನ್ನು ಅಫೋರ್ಡ್ ಮಾಡಲಿಕ್ಕಾಗಲ್ಲ. So what I suggest is ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡು ಹಿಂಗೆ ಕೈಗೆಲ್ಲ ಮತ್ತು ಕಾಲಿಗೆ ಮುಖಕ್ಕೆ ಹಾಕ್ಕೊಳ್ಳಿ. ಸೊ ಮುಖಕ್ಕೆ ನೀವು ಹೊರಗಡೆ ಹೋಗೋದ್ರಿಂದ ಮುಖ ವಾಶ್ ಮಾಡ್ಕೊಬಿಡಿ. ಸೊ ನಿಮಗೆ ನಿಜವಾಗ್ಲೂ ಒಂದು ಒಳ್ಳೆಯದು ರಿಸಲ್ಟ್ ಸಿಗುತ್ತೆ. ಸೊ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದು ಟಿಪ್ ಏನಂತ ಅಂದರೆ, ನಮ್ಮ ಬಾಡಿಯಲ್ಲಿ ಚಳಿಗಾಲದಲ್ಲಿ ಏನು ಬೇಕಾಗಿರುತ್ತೆ, ಆಯಿಲ್ ಅಂಶ ಬೇಕಾಗಿರುತ್ತೆ. ಸೊ ಆಯಿಲ್ ಅಂಶ and fat fat good fat ಅಂತ ಏನು ಹೇಳ್ತೀವಿ ಅದು ಬೇಕಾಗುತ್ತೆ. ಸೊ ಗುಡ್ ಫ್ಯಾಟ್ ಯಾವುದರಿಂದ ಸಿಗುತ್ತೆ? ಬಜ್ಜಿ, ಬೋಂಡಾ, ಗೋಬಿ ಮಂಚೂರಿಯನ್ ಅದರಿಂದ ಸಿಗಲ್ಲ, because ಅದು ಬ್ಯಾಡ್ ಫ್ಯಾಟ್ ಆಗಿರುತ್ತೆ. ಗುಡ್ ಫ್ಯಾಟ್ ನಮಗೆ ಡ್ರೈ ಫ್ರೂಟ್ಸಿಂದ ಸಿಗುತ್ತೆ. ಸೊ ಡ್ರೈ ಫ್ರೂ ಡ್ರೈ ಫ್ರೂಟ್ನ ನೀವು ಒಂದು ನಾಲ್ಕೈದು ಬಾದಾಮಿ, ಅಂಜೂರ, ದ್ರಾಕ್ಷಿ ಆ್ಯಂಡ್ ಗೋಡಂಬಿ, ಈ ಥರ ಪೀನಟ್ಸ್ ಪೀನಟ್ಸ್ ಕೂಡ ನೀವು ತಿನ್ಬೋದು. ಪೀನಟ್ಸ್ ಲೈಕ್ ಡ್ರೈ ಫ್ರೂಟ್ಸ್ ಏನಾದರೂ ನನಗೆ ಇಷ್ಟ ಆಗಲ್ಲ ಅನ್ನೋರು ಪೀನಟ್ಸ್ ಕೂಡ ತಿನ್ಬೋದು. ಸೊ ಇದರಿಂದ ನಮಗೆ ಒಳ್ಳೆ ಫ್ಯಾಟ್ ಸಿಗುತ್ತೆ, ಬಾಡಿಗೆ ಒಂದು ಒಳ್ಳೆ ಫ್ಯಾಟ್ ಸಿಗುತ್ತೆ. ಹಾಗೆ ಯಾವುದೇ ಥರ ಆಯಿಲ್ ನಮಗೆ ಸಪ್ರೇಟಾಗಿ ತೊಗೊಳೋದು ಬೇಡ. ಸೊ ಈಗ ಆ್ಯಕ್ಚುಲಿ ನೀವು ನೋಡ್ಬೋದು, ಚಳಿಗಾಲದಲ್ಲೆಲ್ಲ ಹೆಂಗಾಗುತ್ತೆ ಅಂದರೆ, ನೀವು ಕೈನ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡಿದ್ರೆ ವೈಟ್ ಕಲರ್ ಬರುತ್ತೆ. ಆ್ಯಕ್ಚುಲಿ ನನಗೆ ಒಂದು ಸ್ವಲ್ಪ ಬಂದಿದೆ ಆ್ಯಕ್ಚುಲಿ, ಬಟ್ ತುಂಬ ಜನಕ್ಕೆ ಜಾಸ್ತಿ ಬರುತ್ತೆ, ಹಿಂಗೆ ವೈಟ್ ಕಲರ್ ಬರುತ್ತೆ. ಯಾಕೆ ಅಂದರೆ ಚಳಿಗಾಲ ರೀಸನ್ ಆಗಿರುತ್ತೆ. ಆ್ಯಂಡ್ ಸಂಕ್ರಾಂತಿ ಹಬ್ಬ ಬಂದಿರುತ್ತೆ ಗೈಸ್, ಎಲ್ಲರೂ ಏನು ಹೇಳ್ತಾರೆ, ಎಳ್ಳು ಬೆಲ್ಲ ತಿನ್ನೋದು, there is a scientific reason why. ಅದರಲ್ಲಿ ನಮಗೆ ಕೊಬ್ಬರಿ ಮತ್ತು ಕಡಲೆ ಬೀಜ ಅದೆಲ್ಲ ಇರೋದ್ರಿಂದ ಏನಾಗುತ್ತೆ, ಒಂದು ಒಳ್ಳೆ ಫ್ಯಾಟ್ ಸಿಗುತ್ತೆ ನಮ್ಮ ಬಾಡಿಗೆ, ಒಂದು ಒಳ್ಳೆ ಫ್ಯಾಟ್ ಸಿಗುತ್ತೆ. ಆಗ ಇದು ಹಿಂಗಾಗೋದು ಕಮ್ಮಿ ಆಗುತ್ತೆ, ಅಂದರೆ ವೈಟ್ ಪ್ಯಾಚಸ್ ಉಳ್ಕೊಳ್ಳೋದು ಕಮ್ಮಿ ಆಗುತ್ತೆ, ಆ್ಯಂಡ್ ಒಳ್ಳೆ ಆಯಿಲ್ ಸಿಗುತ್ತೆ ಬಾಡಿಗೆ ಅನ್ನೋ ಒಂದು ರೀಸನಿಗೆ ಯೂಸ್ ಮಾಡೋದು. ಅದು actually scientifically as I know ಅದು ರೀಸನ್ ಆಗಿರುತ್ತೆ. So there are many tip which you have to use. Like ಚಳಿಗಾಲದಲ್ಲಿ ಡ್ರೈ ಸ್ಕಿನ್ ಅವರಿಗೊಂದು ಮುಖ ಚೆನ್ನಾಗಿ ಹೆಂಗಾಗ್ಬಿಡುತ್ತೆ ಅಂದರೆ, ಎಂತ ಅದು ಹಾವಿಂದು ಪೊರೆ ಕೇಳಿದ್ದೀರಾ, ಲೈಕ್ ಸ್ಕಿನ್ ಹೆಂಗಾಗಿದೆ ಅಂದರೆ ಸ್ನೇಕ್ದು ಸ್ಕಿನ್ ಇರುತ್ತಲ್ಲ ಹಂಗಾಗ್ಬಿಡುತ್ತೆ. ಸೊ ಯಾರಿಗೆ ತಾನೇ ಇಷ್ಟ ಆಗುತ್ತೆ? ಡೆಫಿನೆಟ್ಲಿ ಇಷ್ಟ ಆಗಲ್ಲ. ಸೊ ಅದರಿಂದ ನೀವು ಹೊರಗಡೆ ಬರಬೇಕಂತಂದರೆ ಸಿಂಪಲ್ ಸಿಂಪಲ್ ಮನೇಲೇ ಇರೋ ಟಿಪ್ಸ್ಗಳನ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಹಾಗೆ ಅತಿ ಹೆಚ್ಚು ಫ್ರೂಟ್ಸ್ಗಳನ್ನ ತಿನ್ನಿ, ವಾಟರ್ಮೆಲನ್ ಆ್ಯಂಡ್ ಪಪ್ಪಾಯ ಮತ್ತು ಪೈನಾಪಲ್ ಎಲ್ಲ ಫ್ರೂಟ್ಸು ತಿನ್ನಿ ಗೈಸ್. ಎಲ್ಲದರಲ್ಲೂ ಒಂದೊಂದು ನಮಗೆ ಅಂಶಗಳು ಸಿಗುತ್ತೆ. ವೆಜಿಟೇಬಲ್ಸ್ ತಿನ್ನಿ ಆ್ಯಂಡ್ ಮಜ್ಜಿಗೆ, ಮಜ್ಜಿಗೆ ಅಂತೂ ನೀವು ಮಿಸ್ ಮಾಡದೆ ಕುಡೀರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಚಳಿಗಾಲದಲ್ಲಿ ನಾನು ಇದೊಂದು ಮೇನ್ ಟಿಪ್ನ ಹೇಳ್ತೀನಿ. ಎಲ್ರಿಗೂ ಚಳಿ ಆಗುತ್ತೆ ಅಂದ್ಬಿಟ್ಟು ತುಂಬ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತೀರಾ? No, that's not correct actually. So ಚಳಿ ಆಗುತ್ತೆ ಅಂದ್ಬಿಟ್ಟು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತೀರಾ? No, that's not correct actually. So ಬಿಸಿ ನೀರನ್ನ ಚಳಿಗಾಲದಲ್ಲಿ ಅವಾಯ್ಡ್ ಮಾಡಿ ಆ್ಯಕ್ಚುಲಿ. ತುಂಬ ತುಂಬ ಬಿಸಿ ನೀರೆಲ್ಲ ಹಾಕೋಬೇಡಿ, ತಲೆಗೆ ಆಗಲಿ ಬಾಡಿಗಾಗಲಿ ಹಾಕೋಬೇಡಿ. ಒಂದು ಮೈಲ್ಡ್ ಆಗಿರಬೇಕು, ಲೈಕ್ ಉಗುರು ಬೆಚ್ಚಗೆ ಏನು ಹೇಳ್ತೀವಿ ಅದೇ ಥರ ನೀರಲ್ಲಿ ಸ್ನಾನ ಮಾಡಿ. ಅದು ಚಳಿಗಾಲ ಆಗಲಿ ಅಥವಾ ಇನ್ನೊಂದು ಕಾಲ ಆಗಲಿ, ಸೊ ಮೈಲ್ಡ್ ಆಗಿರೋ ವಾಟ್ರಲ್ಲಿ ಸ್ನಾನ ಮಾಡಿ. ಎಸ್ಪೆಷಲಿ ಚಳಿಗಾಲದಲ್ಲಿ ತುಂಬ ಬಿಸಿನೀರಲ್ಲಿ ಸ್ನಾನ ಮಾಡಬೇಡಿ, ಸೊ that ನಮ್ಮ ಬಾಡಿ ಏನಾಗುತ್ತೆ ಇನ್ನೂ ಒಡ್ಕೊಳ್ಳಿಕ್ಕೆ ಅದೇ ಚಾನ್ಸ್ ಆಗಿರುತ್ತೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. I hope ಈ ವಿಡಿಯೋ ನಿಮಗೆ ಡೆಫಿನೆಟ್ಲಿ ಯೂಸ್ಫುಲ್ ಆಗಿರುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. Until then keep waiting. Bye bye, take care.